ಸೊ ಈ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅಂತ ನಾವು ನೋಡೋದಾದರೆ, ಈ ವ್ಯಕ್ತಿ ಸಂಪೂರ್ಣವಾಗಿ ನಿಮ್ಮ ಬಗ್ಗೆ ಕೋಪ, ಸಿಟ್ಟು ಬಂದಿದೆ, ನಿಮ್ಮ ಬಗ್ಗೆ ಮುನಿಸ್ಕೊಂಡಿದ್ದಾರೆ ಅಂತಲೇ ಹೇಳಬಹುದು, ನಿಮ್ಮ ಬಗ್ಗೆ ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಹೇಳಬಹುದು. ಈ ವ್ಯಕ್ತಿ ಮೇ ಬಿ ಇವ್ರ ವರ್ಕ್ ಪ್ರೆಷರಿಂದನೂ ಇವರಿಗೆ ಬೇಜಾರಾಗಿರಬಹುದು, ತೊಂದರೆ ಆಗಿರಬಹುದು, ಪ್ರಾಬ್ಲಮ್ ಆಗಿರಬಹುದು. ಪ್ಲಸ್ ನಿಮ್ಮ ಮತ್ತು ಅವರ ಮಧ್ಯೆ ನಡೆದಿರುವಂಥ ವಾದ ವಿವಾದದಿಂದನೂ ಅವರಿಗೆ ಬೇಜಾರಾಗಿರಬಹುದು. ನಿಮ್ಮಿಬ್ಬರ ಮಧ್ಯೆ ಇರುವಂಥ ಏಜ್ ಗ್ಯಾಪ್ ಇದೆಯಲ್ಲ, ಅದು ಅವರನ್ನು ಈ ರೀತಿ ಮಾಡುತ್ತೆ. ಅಂದರೆ ಅವ್ರಿಗೆ ಬೇಗ ಸಿಟ್ಟು ಬರೋ ಹಾಗೆ ಮಾಡುವಂಥದ್ದು, ಆಮೇಲೆ ನಿಮ್ಮ ಬಗ್ಗೆ ಕೋಪ ಬರೋ ಹಾಗೆ ಮಾಡುವಂಥದ್ದು ಆಗತ್ತೆ. ಇದರ ಮಧ್ಯನೂ ಆ ವ್ಯಕ್ತಿ ನಿಮ್ಮ ಬಗ್ಗೆ ಪ್ರೀತಿಯಿಂದ ಮಾತಾಡಬೇಕು, ಪ್ರೀತಿಯಿಂದ ನಡ್ಕೋಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ನನ್ಗೆ ಅನ್ನಿಸ್ತಾ ಇದೆ ಎಲ್ಲೋ ಒಂದು ಕಡೆ ನೀವೇ ಅವರನ್ನು ಟ್ರಿಗರ್ ಮಾಡ್ತಾ ಇದ್ದೀರಾ ಅಂತ. ಸ್ವಲ್ಪ ಅದ್ರ ಬಗ್ಗೆ ಗಮನ ಹರಿಸಿದ್ರೆ ಉತ್ತಮ. ನಿಮ್ಮಿಬ್ಬರ ಮಾತು ಹೆಂಗಿದೆ ಅಂತಂದರೆ, ಇಲ್ಲ ಈ ಒಂದು ಸಂಬಂಧನ ಬಿಟ್ಬಿಡೋಣ, ಇನ್ನೇನು ಇದರಲ್ಲಿ ವರ್ತ್ ಇಲ್ಲ, ಅಂದರೆ ಇದರಲ್ಲಿ ಯಾರಿಗೂ ಹೆಲ್ಪ್ ಆಗ್ತಾ ಇಲ್ಲ, ನಾ ಎಲ್ಲ ತೊಂದರೆ ಆಗ್ತಿದೆ, ಸೊ ಇದನ್ನು ನಾನು ಇಲ್ಲೇ ಸ್ಟಾಪ್ ಮಾಡಬೇಕು ಅಂತ ನೀವು ಡಿಸೈಡ್ ಮಾಡ್ಕೊಂಡಿದ್ದ ದಿನ ನೆಕ್ಸ್ಟ್ ಡೇನೇ ನೀವಿಬ್ಬರು ತುಂಬ ಚೆನ್ನಾಗಿ ಮಾತಾಡೋದು, ತುಂಬ ಚೆನ್ನಾಗಿ ನಿಮ್ಮಿಬ್ಬರ ಒಡನಾಟ ಇರುವಂಥದ್ದು ನೀವು ನೋಡಬಹುದು. Because ಈ ಪ್ರೀತಿ ಫ್ರೀ will ಆಗಿ ಬಂದಿರುವಂಥದ್ದು, ಈ ಪ್ರೀತಿ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿರೋದು, ಈ ಪ್ರೀತಿಯಲ್ಲಿ ನಿಮಗೆ ಅತಿ ಹೆಚ್ಚು ಕಾಳಜಿ ಸಿಕ್ಕಿದೆ, ಅತಿ ಹೆಚ್ಚು ಪ್ರೊಟೆಕ್ಷನ್ ಸಿಕ್ಕಿದೆ, ಅತಿ ಹೆಚ್ಚು ಸ್ವೀಟ್ ಮೆಮೊರಿ ಸಿಕ್ಕಿದೆ. ಇದು ಎಲ್ಲದನ್ನೂ ಸಿಕ್ಕಿ ಆ ಪ್ರೀತಿನ ನೀವು ಡೌಟ್ ಪಡ್ತಾ ಇದ್ದೀರ. ಈ ಪ್ರೀತಿಯಲ್ಲಿ ಆ ವ್ಯಕ್ತಿ ಸ್ವಲ್ಪ ಸ್ಟಕ್ ಎನರ್ಜೀಸ್ ಇದೆ, ಹೌದು. ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದಾರೆ day and night, definitely yes, day and night yes, definitely miss ಮಾಡ್ಕೋತಿದ್ದಾರೆ. ಅವ್ರ ಡ್ರೀಮ್ಸಲ್ಲೂ ಸಹ ನಿಮ್ಮನ್ನ ಯೋಚನೆ ಮಾಡಿದ್ದಾರೆ, ಅದನ್ನು ಅವ್ರು ನಿಮ್ಮ ಹತ್ರ ಶೇರ್ ಸಹ ಮಾಡಿರಬಹುದು, ನನ್ನ ಡ್ರೀಮ್ಸಲ್ಲಿ ನೀನು ಬಂದಿದ್ದೆ ಅಂತ. ಈ ಪ್ರೀತಿಯಲ್ಲಿ ಹೊಸ ಟ್ರಾನ್ಸ್ಫಾರ್ಮೇಷನ್ ಬರ್ತಾ ಇದೆ. ಈ ಟ್ರಾನ್ಸ್ಫಾರ್ಮೇಷನ್ ಬಂದು ಮೇ ಬಿ ನೀವಿಬ್ಬರು ಬೇರೆ ಸಿಟಿಗೆ ಹೋಗ್ತಾ ಇರ್ಬೋದು, ಅಥವಾ ಆ ವ್ಯಕ್ತಿ ಲೈಫಲ್ಲಿ ಯಾವುದಾದ್ರೂ ಹೊಸ ಬದಲಾವಣೆ ಬರ್ತಿರಬಹುದು. ನೀವಿಬ್ಬರು ಸೇರಿ ಪ್ರೀತಿಯಲ್ಲಿ ಯಾವುದಾದ್ರೂ ಒಂದು ಆ್ಯಕ್ಷನ್ ತಗೋತಾ ಇರಬಹುದು, ಅಥವಾ ನೀವಿಬ್ಬರು ಎಲ್ಲಾದರೂ ದೇವಸ್ಥಾನ ಅಥವಾ ಸ್ಮಾಲ್ ಟ್ರಿಪ್ನ ಪ್ಲ್ಯಾನ್ ಮಾಡಿರಬಹುದು. ಯಾಕಂದರೆ ಇಲ್ಲಿ ಟ್ರಾವೆಲಿಂಗ್ ಸಹ ಇದೆ. ಟ್ರಾನ್ಸ್ಫಾರ್ಮೇಷನ್ ಒಂದು ನಿಮ್ಮ ಮನಸ್ಸು, ಮೈಂಡು ಆ ಥರನೂ ಆಗಿರಬಹುದು, ಟ್ರಾವೆಲಿಂಗ್ ಆ ಥರನೂ ಆಗಿರಬಹುದು. ಎಸ್, ಟ್ರಾನ್ಸ್ಫಾರ್ಮೇಷನ್ ಖಂಡಿತ ಇದೆ. ಈ ಈಗಿನ ನಂಗೆ ಗೊತ್ತಿಲ್ಲ ಎಷ್ಟು ಜನಕ್ಕೆ ಇದು ಕಾಣುತ್ತೋ ಇಲ್ವೋ, ಬಟ್ ಈಗಿನ ಈ ಒಂದು ರೀಡಿಂಗ್ ನೋಡಿದಾಗ ನಿಮ್ಮ ಪರ್ಸನ್ನ ನೀವು ನೆನಪಿಸ್ಕೊಂಡು light sky blue colour butterfly ಅಥವಾ ಆ್ಯಶ್ ಕಲರ್ ಅಂತೀವಿ ಗೊತ್ತಾ, ಗ್ರೇ ಕಲರಲ್ಲಿ ಬಟರ್ಫ್ಲೈ ಅಥವಾ ವೈಟ್ ಕಲರ್ ಬಟರ್ಫ್ಲೈ ಅಥವಾ ಬ್ಲೂ ಕಲರ್ ಬಟರ್ಫ್ಲೈ ಕಾಣಿಸಬಹುದು ನಿಮಗೆ. ಇದು ಒಂದು ಸೂಚನೆ from universe that your person is want to communicate with you. ಅವರು ನಿಮ್ಮ ಜೊತೆಗೆ ಮಾತಾಡಬೇಕು ಅಂತಿದ್ದಾರೆ, ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಿದ್ದಾರೆ, ನಿಮ್ಮನ್ನು ನೋಡಬೇಕು ಅಂತಿದ್ದಾರೆ ಅನ್ನುವಂಥದ್ದಕ್ಕೆ ಇದು ಒಂದು ಯೂನಿವರ್ಸ್ ಸೈನ್ ಆಗಿರುತ್ತೆ. ಎಸ್, ನಿಮ್ಮ ಪರ್ಸನ್ಗೆ ರೊಮ್ಯಾಂಟಿಕ್ ಮೂಮೆಂಟ್ ನಿಮ್ಮ ಜೊತೆ ಕಳಿಬೇಕು ಅನ್ನುವಂಥದ್ದಿದೆ, ಸೆಕ್ಷುವಲ್ ಡಿಸೈರ್ಸ್ ಇದೆ. ಹಾಗೆಯೇ ಅವರು ನಿಮ್ಮ ಜೊತೆಗೆ ಮುಂಚೆ ಇದ್ದಂತಹ ರೀತಿಯಲ್ಲೇ ಇರಬೇಕು ಅನ್ನುವಂಥದ್ದು ಇದೆ. ಕೆಲವೊಬ್ಬರಿಗೆ ಇದು ಫಸ್ಟ್ ಟೈಮ್ ಈ ಒಂದು ಪ್ರೀತಿಯಲ್ಲಿ ನಿಮಗೆ ಈ ಥರದ ಭಾವನೆಗಳು ಬಂದಿರಬಹುದು, ಇದರ ಬಗ್ಗೆ ಕನ್ಫ್ಯೂಷನ್ಸು ಇರಬಹುದು. ಇದು ನೀವು ಮತ್ತು ನಿಮ್ಮ ಪರ್ಸನ್ ಮಧ್ಯ ಇರುವಂತಹ ಪರ್ಸ್ನಲ್ ಆಗಿರೋದ್ರಿಂದ ನೀವು ಇದ್ರ ಬಗ್ಗೆ ಒಳ್ಳೆಯ ನಿರ್ಧಾರಗಳನ್ನು ತಗೋಬಹುದು. ಎಸ್, ಬಟ್ ಆ ವ್ಯಕ್ತಿಗೆ ನಿಮ್ಮ ಬಗ್ಗೆ ಇರುವಂಥ ಫಿಸಿಕಲ್ ಅಟ್ರಾಕ್ಷನ್ is more. ಇತ್ತೀಚೆಗೆ ನಿಮ್ಮ ಟೈಮ್ ಮ್ಯಾನೇಜ್ಮೆಂಟ್ ಕಷ್ಟ ಆಗ್ತಿದೆ, ನಿಮ್ಮ ಪ್ರೀತಿಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ ಅಂತ ಆ ವ್ಯಕ್ತಿ ಹೇಳ್ತಾ ಇದ್ದಾರೆ. ನಿಮ್ಗೊಂದ್ಸತಿ ಅನ್ಸತ್ತೆ ಇವರೆಲ್ಲೋ ನನಗೆ ಫಿಸಿಕಲ್ ಇಂಟಿಮೆಸಿಗೆ ಪ್ರವೋಕ್ ಮಾಡ್ತಿದ್ದಾರೆ, ಅದಕ್ಕೆ ನನ್ನ ಅವಾಯ್ಡ್ ಮಾಡ್ತಿದ್ದಾರೆ, ಅದಕ್ಕೆ ಟೈಮ್ ಕೊಡ್ತಾ ಇಲ್ಲ ಅಂತ. No, completely this person is stuck. Men women ಯಾರಾದರೂ ಆಗಿರ್ಬೋದು, ಹಣಕಾಸಿನ ವಿಷಯದಲ್ಲಿ ಅವರು ಸ್ಟಕ್ ಆಗಿದ್ದಾರೆ. ಜೊತೆಗೆ ಅವ್ರಿಗೆ ಡೇ ನೈಟ್ ಟ್ರಾವೆಲ್ ಈ ಥರ ಅವರ ಲೈಫಲ್ಲಿ ಸಿಕ್ಕಾಪಟ್ಟೆ ಜವಾಬ್ದಾರಿಗಳಿದೆ, ಟೈಮ್ ಮ್ಯಾನೇಜ್ಮೆಂಟ್ ಕಷ್ಟ ಆಗ್ತಿದೆ. ಸದ್ಯಕ್ಕೆ ಅವರ ಲೈಫಲ್ಲಿ ತುಂಬ ಸ್ಲೋ ಮೂಮೆಂಟ್ ನಡೀತಾ ಇದೆ. ಕೊಟ್ಟಿರುವಂಥ ಹಣ ವಾಪಸ್ ಬರ್ತಾ ಇಲ್ಲ, ಅಥವಾ ಅವರು ಇನ್ವೆಸ್ಟ್ ಮಾಡಿರುವಂಥ ಬಿಸ್ನೆಸ್ಸಲ್ಲಿ ಅಷ್ಟಾಗಿ ಗ್ರೋತು ಸಹ ಆಗ್ತಾ ಇಲ್ಲ. ಆ ಒಂದು ಮನಿ ಟೆನ್ಷನ್ ಅವರಿಗಿದೆ. ಮತ್ತು ಅವರು ಇನ್ವೆಸ್ಟ್ ಮಾಡಿ ಅಥವಾ ಮೇ ಬಿ ಮನೆ ಕಟ್ತಾ ಇರೋದಾಗಿರ್ಬೋದು ಅಥವಾ ಭೂಮಿ ಖರೀದಿ ಆಗಿರಬಹುದು, ಅದನ್ನು ಅವರು ಇ ಎಮ್ ಐ ಆ ಥರ ಸಾಲ ಮಾಡಿ ತೊಗೊಂಡಿರೋದು. ಬಟ್ ಅದರಲ್ಲೂ ಸಾಕಷ್ಟು ಬೆಳವಣಿಗೆ ಏನು ಕಾಣ್ತಾ ಇಲ್ಲ. ಇದರಿಂದ ಅವರು ತುಂಬ ಬೇಜಾರಾಗಿದ್ದಾರೆ. ಅದನ್ನು ನಿಮ್ಮ ಹತ್ರ ಶೇರ್ ಸಹ ಮಾಡಿರಬಹುದು. ಬಟ್ ಈ ಒಂದು ಕಷ್ಟ ಅಥವಾ ಈ ಒಂದು ಪ್ರಾಬ್ಲಮಿಂದ ಆಚೆ ಬರೋಣ, ಆಮೇಲೆ ನಾನು ನಿನ್ನ ಹತ್ರ ಎಲ್ಲದನ್ನು ಶೇರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. Completely he or she is not shared ಆ ವಿಷಯನ. ನಿಮ್ಮಿಬ್ಬರ ಪ್ರೀತಿ ಎಸ್, ಕೆಲವೊಬ್ಬರಿಗೆ ಇದು, ಎಲ್ಲರಿಗೂ ಅಲ್ಲ. ತುಂಬ ವಯಸ್ಸಾದ್ಮೇಲೆ ಆಗಿರಬಹುದು, maybe thirty plus thirty five ಪ್ಲಸ್ಸಲ್ಲಿ ನಿಮ್ಮ ಪ್ರೀತಿ ಆಗಿರಬಹುದು. ಈ ಪ್ರೀತಿ ಟ್ರೂ ನಿಜಾನ ಅನ್ನುವಂಥ ಕನ್ಫ್ಯೂಷನ್ಸ್ ಇರಬಹುದು, ಅಥವಾ this is a second connection ಆಗಿರಬಹುದು, ಅಥವಾ ನೀವು ನಿಮ್ಮಿಬ್ಬರ ಮದುವೆ ಆಗಿರತ್ತೆ, ನಿಮ್ಮ ಚೈಲ್ಡ್ಹುಡ್ಡಿಂದ ಈ ವ್ಯಕ್ತಿ ವಾಪಸ್ ಬಂದಿರಬಹುದು, ಅಥವಾ ನಿಮ್ಮ ಈ ಕನೆಕ್ಷನ್ ಏನಿದೆಯಲ್ಲ ಮದುವೆ ಆದಮೇಲೆ ಡಿವೋರ್ಸ್ ಆದಮೇಲೆ ಈ ವ್ಯಕ್ತಿ ಸಿಕ್ಕಿರಬಹುದು. ಹಾಗಾಗಿ ಈ ಪ್ರೀತಿಯಲ್ಲಿ ನಿಮಗೆ ಅಷ್ಟೊಂದು ಎಂತೂಸಿಯಾಸಮ್ ಹಿಂಗಿರ್ಬೇಕು ಹಂಗಿರ್ಬೇಕು ಅನ್ನೋದಕ್ಕಿಂತ ಈ ವ್ಯಕ್ತಿ ನನ್ನ ಜೊತೆಗಿರಬೇಕು, ರೆಸ್ಪೆಕ್ಟ್ಫುಲ್ ಆಗಿರಬೇಕು, ಈ ವ್ಯಕ್ತಿ ಜೊತೆಗೆ ನಾನಿರಬೇಕು, ನನ್ನ ಜೀವನ ಹೀಗಿರಬೇಕು ಅನ್ನೋಂಥ ಕನಸುಗಳಿದೆ. ಸೇಮ್ ವೇ ಆ ವ್ಯಕ್ತಿನೂ ಅಷ್ಟೇ ನಿಮ್ಮನ್ನು always want to protect from this society. Yes, ಅವ್ರು ನಿಮ್ಮನ್ನ ಯಾವಾಗಲೂ ಪ್ರೊಟೆಕ್ಟೆಡ್ ಆಗಿ ನೋಡ್ಕೋತಾರೆ. ನಿಮ್ಮನ್ನು ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳೋದು ಅಂತಾರಲ್ಲ, ಆ ರೀತಿಯಾಗಿ. ಎಸ್, ಹಂಡ್ರೆಡ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಅವರು ಲವ್ ಎಮೋಷನ್ಸ್ ನಿಮ್ಮ ಮೇಲಿದೆ ಕಂಪ್ಲೀಟ್ಲಿ. ಆ್ಯಂಡ್ ಕೊನೆವರೆಗೂ ಅವ್ರು ನಿಮ್ಮ ಜೊತೆಗಿರ್ತಾರೆ ಅನ್ನೋ ಪ್ರಶ್ನೆಗೆ answer is yes. This is the reading. So ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದ್ರೆ, ಹೆಲ್ಪ್ಫುಲ್ ಆಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.